ಇವತ್ತಿನ ಒಂದು ಟಾಪಿಕ್ ಏನಿದೆ ayurveda ದಿನಚರಿ ಸೆಗ್ಮೆಂಟ್ನಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿದೆ ಮತ್ತು ತುಂಬ ರೋಚಕವಾಗಿದೆ. ಯಾಕೆ ಸರ್ ಹಿಂಗೆ ಅಂತ ಹೇಳಿದರೆ, ನಮ್ಮಲ್ಲಿ ಹಲವರಿಗೆ ಇದನ್ನು ಮಾಡೋದಕ್ಕಾಗಲ್ಲ. ಮಾಡಿದವರು ಅದರ ಒಂದು ಫಲವನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಮಾಡದೇ ಇರೋರು ಹೇಗೆ ಇದನ್ನು ಕಲಿಬಹುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಕನ್ಸೆಪ್ಟಿನ ಹೆಸರು ನಾಸಿಕಾಪಾನ ಅಂತ. ಸೊ ಆಯುರ್ವೇದದಲ್ಲಿ ಲಘುತ್ರಯಗಳು ಅಂದರೆ ಈಗ ಇತ್ತೀಚಿನ ಟೆಕ್ಸ್ಟ್ಗಳಲ್ಲಿ ಹೇಳಿರುವಂಥ ಒಂದು ಕನ್ಸೆಪ್ಟು ನಾಸಿಕಾಪಾನ ಅಥವಾ ನಾಸಾಪಾನ ಅಂತ. ಏನು ಸರ್ ನಾಸಾಪಾನ ಅಂದರೆ ನಾನು ಅಲ್ಲಿ ಅಮೆರಿಕ ಹೋಗಿ ನಾಸಾಗೆ ಹೋಗ್ಬಿಟ್ಟು ನೀರು ಕುಡಿಯೋದಾ ಅಂದರೆ ಅಲ್ಲ, ಅಥವಾ ಅಲ್ಲಿ ಹೋಗ್ಬಿಟ್ಟು ಏನಾದರೂ ಪಾನ್ ತಿನ್ಬೇಕಂದ್ರೆ ಅಲ್ಲ. ನಾಸಿಕಾಪಾನ ಅಂತ ಹೇಳಿದರೆ ಮೂಗಿನಿಂದ ನೀರನ್ನು ಕುಡಿಯುವಂಥದ್ದು ಅಥವಾ ಮೂಗಿನಿಂದ ನೀರಿನ ಆಚಮನೆ ಮಾಡುವಂಥದ್ದು. ಹೇಗೆ ಮಾಡೋದು ಸರ್ ಇದನ್ನು? ಏನು ಸರ್ ನಿಮ್ಮ ತಲೆಗೆಲ್ಲ ಕೆಟ್ಟಿದೆಯಾ ಸರ್? ಮೂಗಿನಿಂದ ಯಾರು ನೀರು ಕುಡಿತಾರೆ ಸರ್? ಎಲ್ಲ ಗಲೀಜೆಲ್ಲ ಒಳಗೆ ಹೋಗ್ಬಿಡುತ್ತಾ ಅಂತ ಹೇಳಿದರೆ, ಯೋಗ ಮತ್ತು ಆಯುರ್ವೇದದ ಒಂದು ಕನ್ಸೆಪ್ಟಿನ ಪ್ರಕಾರ ನಮ್ಮ ದೇಹದಲ್ಲಿ ಒಂದು ಅಮೃತದ ಅಂಶ ಪ್ರತಿನಿತ್ಯ ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಯಾರು ಎದ್ದೇಳ್ತಾರೆ ಅಲ್ಲಿ ಶೇಖರಣೆ ಆಗಿರುತ್ತೆ ಅಂತೆ. ಸೊ ಎಸ್ಪೆಷಲಿ ಘೇರಂಡ ಸಂಹಿತೆ ಅಥವಾ ನಮ್ಮ ಭಾವಪ್ರಕಾಶ, ಯೋಗ ರತ್ನಾಕರ ಅಂತಹ ಹಲವಾರು ಟೆಕ್ಸ್ಟ್ಗಳಲ್ಲಿ, ಪುಸ್ತಕಗಳಲ್ಲಿ ಇದರ ಉಲ್ಲೇಖ ಇದೆ. ಸೊ ನಮ್ಮ ಮೂಗಿನ ಹಿಂಭಾಗ ಬಾಯಿಗೇನು ಹೋಗುತ್ತೆ ನೋಡಿ, ಅಲ್ಲಿ ಆ ಅಮೃತದಂತಹ ಒಂದು ಶೇಖರಣೆ ಆಗಿರುವಂಥ ಒಂದು ವಸ್ತು ಏನಿದೆ ಅಲ್ಲಿರುತ್ತೆ. ಸೊ ಅದನ್ನು ನಾವು ಪ್ರತಿನಿತ್ಯವೂ ಸೇವನೆ ಮಾಡೋದ್ರಿಂದ ನಮ್ಮ ಆಯುಷ್ಯ ಏನಿದೆ ಅದು ಜಾಸ್ತಿ ಆಗುತ್ತೆ, ಪ್ಲಸ್ ರೋಗ ಏನಿದೆ ಅದು ಬರೋದೇ ಇಲ್ಲ ಅಂತ ಒಂದು ರೆಫರೆನ್ಸ್ ಇದೆ. ಸೊ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಾಸಿಕ ಪಾನ ಅಂತ ಹೇಳೋದು ಬೆಳಗ್ಗೆ ಎದ್ದ ತಕ್ಷಣ ಬಾಯಿಂದ ಎಲ್ಲರೂ ನೀರು ಕುಡ್ದೇ ಕುಡಿತಾರೆ. ಎಷ್ಟು ಕುಡಿಬೇಕು, ಹೇಗೆ ಕುಡಿಬೇಕು ಅಂತ ನಾವು ಹಲವಾರು ಬಾರಿ ayushtv ayurveda ದಿನಚರಿ ಸೆಗ್ಮೆಂಟಲ್ಲಿ ಮಾತಾಡಿದ್ದೇವೆ. ಹಲವಾರು ವೈದ್ಯರು, ayurveda ವೈದ್ಯರು ಕೂಡ ಇದನ್ನ ತಿಳಿಸ್ಕೊಟ್ಟಿದ್ದಾರೆ. ಸೊ ಅದರ ಬಗ್ಗೆ ನಾನು ಮಾತಾಡ್ತಿಲ್ಲ. ಇವತ್ತು ಮೂಗಿನಿಂದ ನೀರನ್ನು ಕುಡಿಯುವಂತಹ ಒಂದು ಅಭ್ಯಾಸ ಹೇಗೆ ಇದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದರೆ, ನೀವು ಉಗುರು ಬೆಚ್ಚಗಿರುವಂಥ ನೀರನ್ನು, ಸೊ ನೀರನ್ನು ತೊಗೊಂಡ್ಬಿಟ್ಟು ಅದನ್ನ ಬಾಯ್ಲ್ ಮಾಡಿ ಅದು ಕೂಲ್ ಆಗ್ತಾ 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 ಸ್ವಲ್ಪ ಉಗುರು ಬೆಚ್ಚಗಿರುವಾಗ ಆ ನೀರನ್ನು ನಮ್ಮ ಜಲನೇತಿ ಪಾಟ್ ಏನು ಬರುತ್ತೆ ಅಥವಾ ನೇತಿ ಅಂತ ನಾವು ಏನು ಮಾಡ್ತೇವೆ ಯೋಗದಲ್ಲಿ, ಆ ಜಲನೇತಿ ಪಾಟ್ ಅಥವಾ ಒಂದು ಚಿಕ್ಕ ಪಾಟ್ನಂತಹ ವಸ್ತುವನ್ನು ತೊಗೊಂಬಂದ್ಬಿಟ್ಟು ಕ್ಲೀನ್ ಮಾಡಿ ಅದನ್ನು ಅದರಲ್ಲಿ ಹಾಕಿಬಿಟ್ಟು ನೀರಿನ ಸೇವನೆ ಮಾಡಲಿಕ್ಕೆ ಶುರು ಮಾಡಬೇಕು. ಹೇಗೆ ಮಾಡೋದು ಅಂತ ಹೇಳಿದರೆ, ಮೂಗಿನಿಂದ ಸೇವನೆ ಮಾಡೋದು. ಮೂಗಿನಿಂದ ಕೂಡ ತುಂಬ ಜಾಸ್ತಿ ನೀರನ್ನು ಸೇವನೆ ಮಾಡುವಂಥ ಒಂದು ಉಲ್ಲೇಖ ಇದೆ, ಆದರೆ ಅಷ್ಟೊಂದು ಮಾಡಲಿಕ್ಕೆ ಇವಾಗ ಆಗಲ್ಲ. ಸೊ ಸ್ವಲ್ಪ ನೀರಿನ ಸೇವನೆ ಮಾಡಿದರೂ ಕೂಡ ಆಗುತ್ತೆ. ಆ ಜಲನೀತಿ ಪಾಟ್ನಲ್ಲಿ ಸ್ವಲ್ಪ ನೀರನ್ನು ತೊಗೊಂಡ್ಬಿಟ್ಟು ನೀವು ಎರಡೂ ನಾಸಿಕಾಗ್ರ ಏನಿದೆ ಅಥವಾ ನಮ್ಮ ಮೂಗಿನ ಹೊರಳೆ ಏನಿದೆ ಅದರಿಂದ ನೀವು ನೀರನ್ನು ಸೇವನೆ ಮಾಡಲಿಕ್ಕೆ ಶುರು ಮಾಡಬೇಕು. ಒಂದು ಡ್ರಾಪ್ ಆಗಲಿ, ಎರಡು ಡ್ರಾಪ್ ಆಗಲಿ, ಮೂರು ಡ್ರಾಪ್ ಆಗಲಿ, ನೀವು ತಲೆನ ಮೇಲ್ ಮಾಡಿಬಿಟ್ಟು ಕೂಡ ಈಸಿಯಾಗಿ ಸೇವನೆ ಮಾಡ್ಬೋದು. ಅಥವಾ ಆಚಮನೆ ಟೈಪ್ ಮಾಡ್ಲಿಕ್ಕೆ ಹೋಗ್ಬಿಟ್ಟು ಈ ರೀತಿ ಕೂಡ ಸೇವನೆ ಮಾಡ್ಬೋದು. ಕೆಲವೊಬ್ಬರಿಗೆ ತಲೆನೋವು ಬಂದಂಗೆ ಆಗುತ್ತೆ, ಸರ್ ಸೈನೋಸೈಟಿಸ್ ಆಯಿತು ಇದರಿಂದ ಅಂತ ಹೇಳೋರು ಕೂಡ ಇರ್ತಾರೆ. ಅದಕ್ಕೆ ನಾನು ನಿಮಗೆ ಜಲನೇತಿ ಪಾಟ್ನಲ್ಲಿ ಡೈರೆಕ್ಟಾಗಿ ನೀರನ್ನು ತಗೊಳ್ಳೋದು ತುಂಬ ಉತ್ತಮ ಅಂತ ಹೇಳ್ತಿದ್ದೇನೆ. ಇನ್ನು ಇದರ ಬೆನಿಫಿಟ್ಸ್ ಹೇಳುವಾಗ ಕ್ಲಿಯರಾಗಿ ಯೋಗ ರತ್ನಾಕರ ಅನ್ನುವ ಒಂದು ಪುಸ್ತಕದಲ್ಲಿ, ಆಯುರ್ವೇದದ ಪುಸ್ತಕದಲ್ಲಿ ಕ್ಲಿಯರಾಗಿ ಹೇಳ್ತಾರೆ.
ಯಾರು ಈ ರೀತಿ ನೀರಿನ ಸೇವನೆ ಮಾಡ್ತಾರೆ ಪ್ರತಿನಿತ್ಯ ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಬಾಯಿಂದ ಸೇವನೆ ಕೂಡ ಮಾಡ್ತಾ ಇರ್ತಾರೆ, ಮೂಗಿನಿಂದ ಯಾರು ಈ ರೀತಿ ಸೇವನೆ ಮಾಡ್ತಾರೆ ಅವರು 100 ವರ್ಷ ನಿರೋಗಿಯಾಗಿ ಬದುಕ್ತಾರೆ ಅಂತ ರೆಫರೆನ್ಸ್ ಇದೆ. ಅಂದರೆ ಯಾವುದೇ ರೋಗ ಬಾರದೇನೆ ಅವರು ಬದುಕ್ತಾರೆ ಒಂದು. ಎರಡನೇದು, ಅವರ ಬುದ್ಧಿ ತುಂಬ ತೀಕ್ಷ್ಣವಾಗಿರುತ್ತೆ, ಅವರ ಬುದ್ಧಿ ಅಥವಾ ಬುದ್ಧಿಶಕ್ತಿ ಏನಿದೆ ತುಂಬ ಚೆನ್ನಾಗಿರುತ್ತೆ. ಮೂರನೇದು, ಅವರ ಕಣ್ಣುಗಳು ಯಾವತ್ತೂ ಕೆಟ್ಟು ಹೋಗಲ್ಲ. ಅವರ ಕಣ್ಣು ಏನಿರುತ್ತೆ, ಅವ್ರ ಕಣ್ಣಿನ ಶಕ್ತಿ ಏನಿರುತ್ತೆ, ಯಾವಾಗಲೂ ಕೂಡ ಅವರು 90 ವರ್ಷ, 95 ವರ್ಷ, 98 ವರ್ಷ ಆದರೂ ಕೂಡ ಅವರ ಕಣ್ಣಿನ ಶಕ್ತಿ ಚಿರ ಯುವಕನಂತಲೇ ಇರುತ್ತೆ ಅಂತ ಯೋಗ ರತ್ನಾಕರದಲ್ಲಿ ಮೆನ್ಷನ್ ಇದೆ. ಪ್ಲಸ್ ಯಾರು ಈ ರೀತಿ ನೀರಿನ ಸೇವನೆ ಮಾಡ್ತಾರೆ ನೋಡಿ, ಇದು ತುಂಬ ಜನರಿಗೆ ಹೆಲ್ಪ್ ಆಗುತ್ತೆ. ಈ ರೀತಿ ನೀರಿನ ಸೇವನೆ ಮಾಡ್ತಾರೆ ಅವರಿಗೆ ಯಾವತ್ತೂ ಕೂಡ ಮುಖದ ಮೇಲೆ ಒಲಿ ಆಗಲ್ಲ. ಅಂದರೆ ಏನು, ನಮ್ಮ ರಿಂಕಲ್ಸ್ಗಳಾಗತ್ತೆ. ಸಂಸ್ಕೃತದಲ್ಲಿ ಒಲಿ ಅಂದರೆ ರಿಂಕಲ್ಸ್ ಅಂತ. ಸೊ ಏಜಿಂಗ್ ಆದಮೇಲೆ 40 ವರ್ಷ, 45 ವರ್ಷ ಆದಮೇಲೆ ಚರ್ಮದಲ್ಲಿ ಆಗುವಂಥ ರಿಂಕಲ್ಸ್ಗಳಾಗಲ್ಲ. ಪ್ಲಸ್ ಫಲಿತ ಅಂದರೆ ಅರ್ಲಿ ಗ್ರೇಯಿಂಗ್, ಬಿಳಿ ಕೂದಲು. ಸೊ ಯಾರು ಈ ರೀತಿಯ ನೀರಿನ ಸೇವನೆ ಮಾಡ್ತಾ ಇದ್ದಾರೆ ಮೂಗಿನಿಂದ, ಅವರಿಗೆ ಯಾವತ್ತೂ ಬಿಳಿ ಕೂದಲಾಗಲ್ಲ. ಪ್ಲಸ್ ಅವರ ಮುಖದ ಚರ್ಮ ಯಾವತ್ತೂ ಕೂಡ ಚೆನ್ನಾಗಿರುತ್ತೆ ಅಂತ ಮೆನ್ಷನ್ ಇದೆ. ಸೊ ಈ ನಾಸಿಕ ಪಾನ ಅಥವಾ ನಾಸಾಪಾನ ಏನಿದೆ ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋದಿತ್ತು ayurveda Dinacharya ಸೆಗ್ಮೆಂಟ್ನಲ್ಲಿ. ಅದಕ್ಕೆ ಈ ಒಂದು ಸ್ಪೆಷಲ್ ವಿಡಿಯೋ ಏನಿದೆ ಇದನ್ನ ಮಾಡಿದ್ದೇನೆ. ಈ ವಿಡಿಯೋನ ವೀಕ್ಷಿಸಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಮುಂದಿನ ಸಂಚಿಕೆಗಳಲ್ಲಿ ಮತ್ತೊಂದಿಷ್ಟು ayurveda Dinacharya ಸೆಗ್ಮೆಂಟಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ತೊಗೊಂಡ್ಬಂದ್ಬಿಟ್ಟು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರೂ ಕೂಡ ಸ್ವಸ್ಥರಾಗಿರಿ ಮತ್ತು ನಗ್ತಾ ಇರಿ. ನಮಸ್ಕಾರ.